ನಮಸ್ಕಾರ. ಹಲೋ, ಏನು ದೋಸ್ತ, ಊಟ ಆಯ್ತಾ? ಎಲ್ಲರೂ ಆರಾಮ ಇದ್ದೀರಾ? ಮತ್ತೇನು ವಿಶೇಷ ಎಂದೆಲ್ಲ ಕೇಳುತ್ತಲೇ ಮೊಬೈಲ್ನಲ್ಲಿ ಪುಷ್ಕಳ ಮಾತು ಸುರಿಯುವ ಈ ಮಂದಿಯ ಕಿರಿಕಿರಿ ಮಧ್ಯರಾತ್ರಿಯಾದರೂ ತೀರುವುದೇ ಇಲ್ಲ ಎಂದರಿತ ಗೋವಿಂದರಾಜು ಟಿವಿಯಲ್ಲಿ ಕನ್ನಡ ವಾರ್ತೆ ಮುಗಿದಿದ್ದೇ ಮೊಬೈಲ್ ಫೋನ್ ಗಂಟಲನ್ನು ಹಿಚುಕಿಬಿಡುತ್ತಿದ್ದ. ಬೆಳಿಗ್ಗೆ ಎದ್ದು ಅದರ ಗಂಟಲ ಗುಂಡಿಯನ್ನು ಸಡಿಲಿಸಿದೇ ತಡ, ಗಂಟಲಲ್ಲಿ ಸಿಕ್ಕಿಹಾಕಿಕೊಂಡ ಮೆಸೇಜ್ಗಳು ಒಂದೊಂದಾಗಿ ಬಿಕ್ ಹಿಡಿದಂತೆ ಹೊರಬರುತ್ತಿದ್ದವು. ಅಂಥ ಹತ್ತಾರು ಮೆಸೇಜ್ಗಳ ಸಾಲಲ್ಲಿ ಒಂದಾದರೊಂದು ಕ್ರಿಯೇಟಿವ್ ಆಗಿರಬೇಕಲ್ವಾ? ಎಲ್ಲವೂ ಇನ್ನೊಬ್ಬರಿಂದ ದಬ್ಬಿಸಿಕೊಂಡು ದಬ್ಬಿಸಿಕೊಂಡು ಬಂದವುಗಳೇ. ಯಾವುದೋ ಕವಿಯ ಸಾಲು, ಎಲ್ಲೋ ಓದಿದ್ದು, ಕೇಳಿದ್ದು, ಹೇಳಿದ್ದು, ಹೀಗೆ ಈ ಹಲಸಲು ಮೆಸೇಜ್ಗಳದೇ ಒಂದು ದೊಡ್ಡ ಕಿರಿಕಿರಿ. ಗೋವಿಂದರಾಜು ಸಿಟ್ಟಿನಿಂದ ಆ ಮೊಬೈಲ್ ಫೋನನ್ನು ದಿಟ್ಟಿಸುತ್ತಿರುವಾಗಲೇ ಮತ್ತೊಂದು ಮೆಸೇಜ್ ಅಲ್ಲಿ ತಟ್ಟನೆ ಮಿಂಚಿ ಮಾಯವಾಯಿತು. ಮೊಬೈಲ್ ಕೈಗೆತ್ತಿಕೊಂಡು ಓದುತ್ತಿರುವಂತೆ ಅದು ದಾವಣಗೆರೆಯಲ್ಲಿರುವ ತನ್ನ ಕ್ಲಾಸ್ಮೇಟ್ ಸರೋಜಳದು ಎಂದು ಗೊತ್ತಾಯಿತು. ಈ ಸರೋಜ ಮುಂಚಿನಿಂದಲೂ ಹಾಗೆಯೇ ತನ್ನ ಮೊಬೈಲ್ ಕರೆನ್ಸಿ ಖರ್ಚು ಮಾಡದೆ ಹಾಗೆ ಉಳಿಸಿಕೊಳ್ಳಲು ಪರಿಚಯದವರಿಗೆ ಬರೀ ಮಿಸ್ ಕಾಲ್ ಕೊಡುವುದು, ಇಲ್ಲವೇ ಹೀಗೆ ಮೆಸೇಜ್ ಕೊಡುವುದು ಮಾತ್ರ ಮಾಡುತ್ತಿದ್ದಳು. ತೀರಾ ಆತ್ಮೀಯರ ಭಯಂಕರ ಸುದ್ದಿಗಳನ್ನು ರವಾನಿಸಲು ಮಾತ್ರ ಆಕೆ ಖುದ್ದಾಗಿ ಫೋನ್ ಮಾಡುತ್ತಿತ್ತು. ಇಂಥ ಸರೋಜ ನೋಡಲು ಸುರೂಪಿಯಾಗಿದ್ದರಿಂದ ಆಕೆ ಇನ್ನೂ ಸ್ನಾತಕೋತ್ತರ ಹಂತದ ಮೊದಲ ಸೆಮಿನಲ್ಲಿರುವಾಗಲೇ ಡಿಮಾಂಡ್ ಬಂದಿತ್ತು. ನಮ್ಮವರು ಬೆಸಗೊಂಡರು. ಶುಭ ಲಗ್ನವೂ ಆಯಿತು. ಹುಡುಗ ಇಂಜಿನಿಯರ್, ಅಪ್ಪ ಅಮ್ಮನಿಗೆ ಒಬ್ಬನೇ ಮಗ. ಹೆಸರು ಪ್ರದೀಪ್. ದಾವಣಗೆರೆಯ ವಿನೋಬನಗರದಲ್ಲಿ ಭವ್ಯ ಬಂಗಲೆಯೊಂದಿಗೆ ಚಳ್ಳಕೆರೆಯಲ್ಲಿ ನೂರು ಎಕರೆ ಜಮೀನಿದೆ. ಮಾಯಕೊಂಡದಲ್ಲಿಯೂ ಒಂದಷ್ಟು ಪೂರ್ವಜರ ಆಸ್ತಿ ಇದೆ. ಅವನ ಅಪ್ಪ ಅಮ್ಮ ಇಬ್ಬರು ಮಾಯಕೊಂಡದಲ್ಲಿಯೇ ಇರೋದು. ಹೀಗೆ ಸರೋಜ ತನ್ನ ಜೊತೆಗೆ ಓದುವ ಗೆಳತಿಯರ ಎದುರು ತನ್ನ ಗಂಡನಾಗುವವನ ಆಸ್ತಿಯ ವಿವರವನ್ನು ನೀಡಿ ಅವರಿಂದಲೇ ಕಬ್ಬಿನ ಹಾಲು ಕುಡಿದು ಬಿಲ್ ಕಕ್ಕಿಸುವುದಿತ್ತು. ಮದುವೆಯಾದ ಮೇಲೆ ಬಹುಶಃ ಸರೋಜ ಮಿಸ್ ಕಾಲ್ ಮಾಡಲಿಕ್ಕಿಲ್ಲ ಎಂದು ಬಗೆದ ಗೋವಿಂದರಾಜುವಿಗೆ ತನ್ನ ನಿರೀಕ್ಷೆ ಹುಸಿಯಾದ ಬಗ್ಗೆ ಬೇಸರವೂ ಇತ್ತು. ಸರೋಜ ತನ್ನ ಮದುವೆಯ ಸಂದರ್ಭದಲ್ಲಿ ಎಲ್ಲ ಕ್ಲಾಸ್ಮೇಟ್ಸನ್ನು ಮದುವೆಗೆ ಆಹ್ವಾನಿಸಿದಳು. ಆಮಂತ್ರಣ ಪತ್ರಿಕೆ ಕೊಡುವಾಗ ನಮ್ಮ ಮನೆಯಲ್ಲಿರುವ ವಸ್ತುಗಳನ್ನು ಗಿಫ್ಟ್ ಆಗಿ ಕೊಡಬೇಡಿ, ಏನಾದರೂ ವಿಶೇಷವಾಗಿರುವುದನ್ನು ಕೊಡಿ ಎಂದು ಹೇಳಿದ್ದು ಕೇಳಿ ಎಲ್ಲರೂ ಕಕ್ಕಾಬಿಕ್ಕಿಯಾದರು. ಗೋವಿಂದರಾಜು, ನಾವೇನು ಕೊಡುವವರಲ್ಲ, ಏಕೆಂದರೆ ನಿನ್ನ ಮಾವನ ಮನೆಯವರು ಆಮಂತ್ರಣದಲ್ಲಿ ಆಶೀರ್ವಾದವೇ ಉಡುಗೊರೆ ಎಂದು ಹಾಕಿರುವುದಿದೆ, ಇಲ್ನೋಡು ಎಂದು ಸರೋಜಗೆ ತೋರಿಸಿದ. ಆಕೆ ನಗುತ್ತಲೇ, ಮಾರಾಯ ಅದೆಲ್ಲ ಹೀಗೆ ಹಾಕಿರ್ತಾರೆ, ನೀವು ಮಾತ್ರ ಬರಿಗೈಯಲ್ಲಿ ಬರಬೇಡಿ ಎಂದು ತಾಕೀತು ಮಾಡಿದಾಗ ಎಲ್ಲರೂ ಗೊಳ್ಳೆಂದು ನಕ್ಕಿದ್ದರು. ಮದುವೆಯಾಗಿ ನಾಲ್ಕು ವರ್ಷಗಳೇ ಆಗಿತ್ತು. ಸರೋಜ ದಾವಣಗೆರೆಯಲ್ಲಿರುವುದು ಎಲ್ಲರಿಗೂ ಗೊತ್ತಿತ್ತು. ಆದರೆ ಯಾರಿಗೂ ಆಕೆ ಒಂದೇ ಒಂದು ಕಾಲ್ ಕೂಡ ಮಾಡಿರಲಿಲ್ಲ.
ಮಿಸ್ ಕಾಲ್ ಆದರೂ ಮದುವೆಯಾದ ಮೇಲೆ ನಮ್ಮನ್ನೆಲ್ಲ ಮರಿಬೇಡ ಮಾರಾಯ್ತಿ ಎಂದು ಎಲ್ಲರೂ ಹೇಳಿದಾಗ ಅದು ಹೇಗೆ ಸಾಧ್ಯ, ಎಷ್ಟೇ ಆಗಲಿ ನೀವು ನನ್ನ ಕ್ಲಾಸ್ಮೇಟ್ಸ್ ಅಲ್ವಾ ಎಂದ ಸರೋಜ ನಾಲ್ಕು ವರ್ಷಗಳಾಗುತ್ತಾ ಬಂದರೂ ಸುದ್ದಿನೇ ಇರಲಿಲ್ಲ. ಒಂದು ಸಲ ಗೋವಿಂದರಾಜು ದಾವಣಗೆರೆಯಲ್ಲಿ ನಡೆದ ರಾಜ್ಯಮಟ್ಟದ ಸಮಾವೇಶವೊಂದರಲ್ಲಿ ಭಾಗವಹಿಸಲು ಹೋದಾಗ ಅಶೋಕ ರಸ್ತೆಯಲ್ಲಿ ಸಾಯಂಕಾಲ ಗಂಡ ಹಾಗೂ ಮಗುವಿನೊಂದಿಗೆ ಸರೋಜ ಬಟ್ಟೆ ಅಂಗಡಿಯೊಂದರಿಂದ ಹೊರ ಬನ್ ಬರುತ್ತಿರುವುದನ್ನು ಕಂಡು ಗೋವಿಂದರಾಜುವೇ ಮುಂದಾಗಿ ಹೋಗಿ ಮಾತನಾಡಿಸಿದ. ಅವಳಿಗೂ ತುಂಬ ಖುಷಿಯಾಗಿತ್ತು. ಮನೆಗೆ ಬಾ ಎಂದು ಒತ್ತಾಯಿಸಿದಳು. ಗೋವಿಂದರಾಜು ಜೊತೆಗೆ ಗೆಳೆಯರೆಲ್ಲ ಇದ್ದಾರೆ, ಇನ್ನೊಂದು ಬಾರಿ ಖಂಡಿತ ಬರ್ತೇನೆ ಎಂದು ಹೇಳಿ ನಡೆದ. ಹೋಟೆಲ್ನಲ್ಲಿ ಚಹಾ ಕುಡಿಯೋಣ ಬಾ ಎಂದು ಕರೆದಳು. ಗೋವಿಂದರಾಜುವಿಗೆ ನಿರಾಕರಿಸಲಾಗಲಿಲ್ಲ. ಗಂಡನಿಗೆ ಮತ್ತೆ ಗೋವಿಂದರಾಜು ಬಗ್ಗೆ ಹೇಳುತ್ತಿದ್ದಳು. ನಮ್ಮ ವಿಭಾಗದಲ್ಲಿ ಇವನು ತುಂಬ ಜಾಣ ವಿದ್ಯಾರ್ಥಿ. ಈಗ ಇವನು ಹುಬ್ಬಳ್ಳಿಯಲ್ಲಿ ಮನೋವೈದ್ಯನಾಗಿ ಕೆಲಸ ಮಾಡುತ್ತಿದ್ದಾನೆ. ಅದೆಷ್ಟು ಜನ ನೆಮ್ಮದಿ ಕಳೆದುಕೊಂಡವರಿಗೆ ಸಾಂತ್ವನ ನೀಡಿದ್ದಾನೆ ಎಂದಳು. ಅದಕ್ಕೆ ಪ್ರದೀಪ್ ನಗುತ್ತಾ, ನಾವೇನಾದರೂ ಜಗಳವಾಡಿದರೆ ನಿಮ್ಮಲ್ಲಿಗೆ ಬರುವುದು, ನೀವೇ ನಮಗೆ ಶಾಂತಿ ಮಂತ್ರ ನೀಡಬೇಕು ಎಂದಾಗ ಆ ಸ್ಥಿತಿ ನಿಮಗೆ ಬಾರದಿರಲಿ ಎಂದು ಆಶಿಸ್ತೇನೆ ಎನ್ನುತ್ತಾ ಟೇಬಲ್ ಮೇಲಿರುವ ನೀರಿನ ಗ್ಲಾಸನ್ನು ತಿರುವುತ್ತಾ ಆತ ಕುಳಿತು ಬಿಟ್ಟಿದ್ದ. ಅವರ ಆತಿಥ್ಯವನ್ನು ಸ್ವೀಕರಿಸಿ ಹೊರಟಾಗ ಗೋವಿಂದರಾಜು ಹೊರಳಿ ನಗುತ್ತಾ ಹುಬ್ಬಳ್ಳಿಗೆ ಬಂದಾಗ ಬನ್ನಿ ಎಂದು ಕರೆ ನೀಡಿದ. ತನ್ನ ಮದುವೆಯಾಗಿ ಎರಡು ವರ್ಷವಾಯಿತು. ತನಗೂ ಒಂದು ಗಂಡು ಮಗುವಿದೆ. ಹೆಂಡತಿ ಪ್ರಾಥಮಿಕ ಶಾಲೆಯ ಶಿಕ್ಷಕಿ. ಅಲ್ಲೇ ಹತ್ತಿರದ ಊರೊಂದರಲ್ಲಿ ಕೆಲಸ ಮಾಡುವ ಬಗ್ಗೆ ಹೇಳಿದ್ದ. ಅವಸರದಲ್ಲಿ ಮದುವೆಗೆ ಎಲ್ಲ ಸ್ನೇಹಿತರನ್ನು ಕರೆಯಲಾಗಲಿಲ್ಲ ಎಂದು ಹೇಳಿದ್ದ. ಆಗ ಸರೋಜ ತುಂಟ ನೋಟ ಬೀರಿ ಲವ್ ಮ್ಯಾರೇಜಾ ಎನ್ನುವ ಪ್ರಶ್ನೆ ಕೇಳುತ್ತಿರುವಂತೆ ಗೋವಿಂದರಾಜು ನಗುವಿನಲ್ಲೇ ಉತ್ತರಿಸಿದ. ಮನೆಗೆ ಬಂದು ಊಟ ಮಾಡಿಕೊಂಡು ಹೋದರೆ ಚೆನ್ನಾಗಿತ್ತು ಎಂದು ಸರೋಜ ಹೇಳುತ್ತಲೇ ಇದ್ದಳು. ಆಕೆಯ ಗಂಡನು ಕೂಡ ಬನ್ನಿ, ಈ ದಿನ ನಾನು ಫ್ರೀ ಇದ್ದೇನೆ ಅಂದಾಗಲೂ ಗೋವಿಂದರಾಜು ಮನಸ್ಸು ಮಾಡಿರಲಿಲ್ಲ. ಸರೋಜ ಈಗ ತುಸು ದಪ್ಪಗಾಗಿದ್ದಾಳೆ. ಕೈ ತುಂಬ ಬಂಗಾರದ ಬಳೆ, ಕತ್ತಲ್ಲಿರುವ ನೆಕ್ಲೇಸ್ ಆಕೆ ಸುಖವಾಗಿರುವ ಬಗ್ಗೆ ಕತೆ ಹೇಳುತ್ತಿದ್ದವು. ಗೋವಿಂದರಾಜುವಿನಿಂದ ಮತ್ತೆ ತನ್ನ ಸ್ನೇಹಿತರ ಎಲ್ಲ ಫೋನ್ ನಂಬರ್ ಸಮೇತ ವಿವರಗಳನ್ನು ಕಲೆಕ್ಟ್ ಮಾಡಿದ್ದ ಸರೋಜ ಆಗಾಗ ಮಿಸ್ ಕಾಲ್ ಕೊಟ್ಟು ಮಾತನಾಡುತ್ತಿದ್ದಳು. ಗೋವಿಂದರಾಜುವಿನ ಜೊತೆಗಂತೂ ಆಕೆ ತುಂಬ ಹೊತ್ತು ಹರಟುತ್ತಿದ್ದಳು. ಹೆಂಡತಿ ತನುಜಾಗೆ ಆಕೆಯ ಬಗ್ಗೆ ಗುಮಾನಿ ಬರುವುದು ಬೇಡವೆಂದು ಗೋವಿಂದರಾಜು ಅವಳ ಬಗ್ಗೆ ಎಲ್ಲವನ್ನೂ ಮೊದಲೇ ಹೇಳಿದ್ದ. ಆಕೆಯ ಕಾಲ್ ಬಂದೊಡನೆ ಮೊದಲು ತನ್ನ ಹೆಂಡತಿ ತನುಜಾಗೆ ಮಾತನಾಡಲು ಹೇಳುತ್ತಿದ್ದ. ಒಂದು ಬಾರಿ ಗಂಡನ ಸಂಬಂಧಿಯೊಬ್ಬರ ಮದುವೆಗೆ ಹುಬ್ಬಳ್ಳಿಗೆ ಬಂದಾಗ ಸರೋಜ ಗೋವಿಂದರಾಜುವಿನ ಮನೆಗೆ ಬಂದು ಹೋಗಿದ್ದಳು. ಹಾಗೆ ಮನೆಗೆ ಬಂದು ಹೋದ ನಂತರಂತೂ ತನುಜಾಗೆ ಅವಳ ಬಗ್ಗೆ ತುಂಬ ಅಟ್ಯಾಚ್ಮೆಂಟ್ ಬಂದಂತಾಗಿತ್ತು.
ಆ ದಿನ ಬೆಳಿಗ್ಗೆ ಸರೋಜಾಳಿಂದ ಬಂದ ಮೆಸೇಜನ್ನು ಆತ ತುಂಬ ಸೀರಿಯಸ್ ಆಗಿ ಓದುತ್ತಿದ್ದ. ಅದು ಹೀಗಿತ್ತು: ಹತ್ತು ಗಂಟೆ ನಂತರ ನನಗೆ ಕರೆ ಮಾಡು, ಅರ್ಜೆಂಟ್ ಎಂದಿತ್ತು. ಗೋವಿಂದರಾಜುವಿಗೆ ಹೇಗಿರ್ಬೋದು ಎನ್ನುವ ಕುತೂಹಲ. ಹತ್ತು ಗಂಟೆ ಆಗುವುದನ್ನೇ ಕಾಯುತ್ತಿದ್ದ. ತಾನು ಹತ್ತರವರೆಗೆ ಆಸ್ಪತ್ರೆಗೆ ತೆರಳಬೇಕು, ಅಲ್ಲಿ ಮಾತನಾಡಲು ಸರಿಯಾಗುವುದಿಲ್ಲ ಎಂದು ಭಾವಿಸಿ ತಕ್ಷಣ ಅವಳಿಗೆ ಕಾಲ್ ಮಾಡಿದ. ಏನು ವಿಷಯ ಎಂದು ಕೇಳಿದ. ಆಕೆಯ ಮಾತು ಮಧ್ಯೆ ಮಧ್ಯೆ ತುಂಡಾಗುತ್ತಿತ್ತು. ಸರೋಜ ಮಾತನಾಡುವುದನ್ನು ಬಿಟ್ಟು ಅಳಲಿಕ್ಕೆ ಶುರು ಮಾಡಿದಳು. ಗೋವಿಂದರಾಜುವಿಗೆ ಏನಾಯಿತು ಎನ್ನುವುದೇ ತಿಳಿಯದಾಯಿತು. ಅವಳು ಅಳುತ್ತಲೇ ಇದ್ದಳು. ಪ್ರದೀಪ್ ಒಂದು ವಾರದಿಂದ ಮನೆಗೆ ಬಂದಿಲ್ಲ. ರಾತ್ರಿ ಹನ್ನೊಂದರ ಸುಮಾರು ಫೋನ್ ಮಾಡ್ತಾರೆ. ಒಂದೇ ಮಾತು, ಬ್ಯಾಂಗ್ಳೂರಿನಲ್ಲಿದ್ದೇನೆ, ಆಫೀಸ್ ಕೆಲಸ, ಇನ್ನೊಂದೆರಡು ದಿನ ಅಂತ ಹೇಳ್ತಾರೆ. ಆಯ್ತು ಬಿಡು, ಅದಕ್ಕಾಗಿಯೇ ಅಳ್ತೀಯಾ? ವಿಷಯ ಅದಲ್ಲ. ನಮ್ಮ ಪಕ್ಕದ ಮನೆಯ ಡಾಕ್ಟರ್ ಶ್ರೀನಿವಾಸ್ ಅವರನ್ನು ತುಮಕೂರಿನ ಮನೆಯೊಂದರಲ್ಲಿ ನೋಡಿದ್ರಂತೆ. ನೋಡು, ಯಾರೋ ಏನೋ ಹೇಳಿದ್ರು ಅಂತ ಅದಕ್ಕಾಗಿ ಇಷ್ಟೆಲ್ಲ? ನೀನು ಆಡ್ಕೊಂಡಾಗೆ ಅಲ್ಲ, ಆಕೆ ದಿನಾಲೂ ರಾತ್ರಿ ಫೋನ್ ಮಾಡ್ತಿದ್ಲು. ಇವರು ಮೇಲೆ ಹೋಗಿ ಸಿಗರೆಟ್ ಸೇದುತ್ತಾ ಗಂಟೆಗಟ್ಟಲೆ ಅವಳ ಜೊತೆಗೆ ಮಾತನಾಡ್ತಿದ್ರು. ಎಷ್ಟು ದಿನದಿಂದ ಹೀಗೆ? ಒಂದೆರಡು ತಿಂಗಳಾಯಿತು. ನೋಡಿ ನೋಡಿ ನನಗೂ ಬೇಜಾರಾಗಿ ನಿಮಗೆ ಮೆಸೇಜ್ ಮಾಡಿದೆ. ಹಿಂದೆ ಮುಂದೆ ಗೊತ್ತಿಲ್ಲದೆ ಏನು ಮಾತನಾಡಲಿಕ್ಕಾಗಲ್ಲ. ಈಗ ನನ್ನನ್ನು ಏನು ಮಾಡು ಅಂತಿ? ತುಮಕೂರಿನಲ್ಲಿ ನನ್ನ ಗೆಳೆಯ ಒಬ್ಬನಿದ್ದಾನೆ, ಅವನಿಗೆ ಹೇಳ್ತೀನಿ, ವಿಷಯ ಏನು ಅಂತ ಗೊತ್ತಾಗ್ತದೆ. ಅಲ್ಲಿಯವರೆಗೆ ನೀನು ಹೀಗೆ ಫೋನ್ ಮಾಡಿ ಬೇರೆಯವರ ಮುಂದೆಲ್ಲ ಹೇಳಬೇಡ ಅಂದಾಗ ಸರೋಜ್ ಹ್ಞೂ ಅಂದಿದ್ದಳು. ಅವಳೀಗ ದಿನಕ್ಕೆ ಒಮ್ಮೆಯಾದರೂ ಗೋವಿಂದರಾಜುಗೆ ಫೋನ್ ಮಾಡಿ ಇದೇ ವಿಷಯದ ಕುರಿತು ಮಾತನಾಡ್ತಾಳೆ. ಗೋವಿಂದರಾಜುವಿಗೆ ತನ್ನದೇ ಕಾಲೋನಿಯಲ್ಲಿ ಅಧಿಕಾರಿಯೊಬ್ಬರು ಇದೇ ರೀತಿಯ ಗುಮಾನಿಯಲ್ಲಿ ಹೆಂಡತಿಯನ್ನು ತೊರೆದು ಘಟಿಸಿ ಇನ್ನೂ ಒಂದು ವಾರ ಆಗಿರಲಿಲ್ಲ. ಹಿಂದಿನ ಮನೆಯ ಮೀನಾಕ್ಷಿ ತನ್ನ ಗಂಡ ಒಂದೇಟು ಹೊಡೆದ ಎನ್ನುವ ಕಾರಣಕ್ಕೆ ಕೋರ್ಟ್ ಮೆಟ್ಟಿಲೇರಿದಳು. ತನ್ನ ಹುಟ್ಟೂರು ಬಿಜಾಪುರದಲ್ಲಿ ಹೆಂಡತಿಯೊಬ್ಬಳು ಗಂಡನ ಗೆಳೆಯನೊಂದಿಗೆ ಓಡಿ ಹೋದದ್ದು ಇಡೀ ಜಿಲ್ಲೆಯ ತಾಜಾ ಸುದ್ದಿಯಾಗಿತ್ತು. ಈ ನಡುವೆ ತನ್ನ ಕುಟುಂಬವನ್ನು ಹೇಗೆ ಕಾಯುವುದು ಎನ್ನುವ ಹೊಯ್ದಾಟದಲ್ಲಿಯೇ ಹೀಗೆ ಮತ್ತೆ ಮತ್ತೆ ಸರೋಜ್ಲಿಂದ ಬರುತ್ತಿರುವ ಮಿಸ್ ಕಾಲ್ಗಳು ಗೋವಿಂದರಾಜನನ್ನು ಧೃತಿಗೆಡಿಸಿದವು. ಫೋನ್ನಲ್ಲಿ ಮಾತನಾಡುವಾಗ ಮತ್ತೆ ಮತ್ತೆ ಸಮಾಧಾನ, ದುಡುಕಬೇಡ, ನಾನಿದ್ದೀನಿ ಎನ್ನುವ ಮಾತುಗಳನ್ನು ಹೇಳುವುದನ್ನು ಕೇಳಿ ಕೇಳಿ ಗೋವಿಂದರಾಜುವಿನ ಹೆಂಡತಿ ತನುಜಾಗೂ ಇದೊಂದು ಥರ ಕಿರಿಕಿರಿಯಾಗಿತ್ತು. ಒಂದು ದಿನ ಬೆಳ್ಳಂಬೆಳಗ್ಗೆ ಸರೋಜ ಮಗುವಿನೊಂದಿಗೆ ತನ್ನ ತಾಯಿಯನ್ನು ಕರೆದುಕೊಂಡು ಸೀದಾ ಹುಬ್ಬಳ್ಳಿಗೆ ಬಂದಿಳಿದಳು. ಗೋವಿಂದರಾಜುವಿನ ಮನೆಯ ಬಾಗಿಲು ಬೆಲ್ ಆಗುತ್ತಿದ್ದಂತೆ ಶೇವಿಂಗ್ ಮಾಡಿಕೊಳ್ಳುತ್ತಿದ್ದ ಗೋವಿಂದರಾಜು, ನೋಡು ಬಹುಶಃ ಸರೋಜ ಇರಬೇಕು ಎಂಬ ಮಾತನ್ನು ಕೇಳಿ ಹೆಂಡತಿ ತನುಜಾಳ ಮುಖ ಗಂಟಿಕ್ಕಿತ್ತು. ಸರೋಜ ಬರುವ ವಿಷಯ ತನ್ನ ಗಂಡನಿಗೆ ಮೊದಲೇ ತಿಳಿದಿದ್ದರೂ ತನ್ನಿಂದ ಉದ್ದೇಶಪೂರ್ವಕವಾಗಿ ಮುಚ್ಚಿಟ್ಟ ಬಗ್ಗೆ ಒಳಗೊಳಗೆ ತನುಜ ಕುದಿಯಲು ಕಾರಣವಾಗಿತ್ತು.
ಸರೋಜ ಹಾಗೂ ಅವಳ ತಾಯಿಯನ್ನು ಕಂಡು ಕಾಟಾಚಾರದ ನಗೆಯನ್ನು ನಗುತ್ತಾ ಬನ್ನಿ ಒಳಗೆ ಎಂದದ್ದನ್ನು ಗಮನಿಸಿದ ಗಂಡನಿಗೆ ಹೆಂಡತಿಯ ವರ್ತನೆ ಸರಿ ಎನಿಸಲಿಲ್ಲ. ಆತ ಸ್ನಾನ ಮುಗಿಸಿ ಬರುವುದನ್ನೇ ಕಾಯ್ದು ಕುಳಿತ ಸರೋಜ ತನ್ನ ಗಂಡನ ಬಗ್ಗೆ ಆರೋಪಗಳನ್ನು ಶುರು ಮಾಡಿದಳು. ಒಂದು ವಾರ ಆಗಿ ಹೋಗಿದ್ದರೂ ಇನ್ನೂ ಪತ್ತೆ ಇಲ್ಲ. ಫೋನ್ ಮಾಡಿದರೆ ಕಟ್ ಮಾಡ್ತಾರೆ. ಐದಾರು ಬಾರಿ ಮಾಡಿದ ಮೇಲೆ ಒಂದು ಸಾಲು ಮಾತನಾಡ್ತಾರೆ. ಮೀಟಿಂಗ್ನಲ್ಲಿ ಇದ್ದೇನೆ ಅಂತ ಸುಳ್ಳು ಹೇಳ್ತಾರೆ. ಅಲ್ಲ ಸರೋಜ, ಅವ್ರು ಸುಳ್ಳು ಹೇಳ್ತಾರೆ ಅಂತ ನಿಮಗೆ ಫೋನ್ನಲ್ಲಿ ಕಾಣಿಸ್ತಾ ಎಂದು ತನುಜ ಅಡ್ಡಬಾಯಿ ಹಾಕಿದಾಗ ಗೋವಿಂದರಾಜುವಿನ ಕಣ್ಣು ಕೆಂಪಾಗಿದ್ದವು. ಹೆಂಡತಿಯ ಕಡೆಗೆ ಹೊರಳಿ ನೋಡಿದ. ಆಕೆ ಸಿಡಿಮಿಡಿಗೊಂಡವಳಂತೆ ಅಡುಗೆ ಮನೆಗೆ ನಡೆದಳು. ನೋಡು ಸರೋಜ, ಯಾವುದೇ ಕಾರಣಕ್ಕೂ ದುಡುಕಬಾರದು. ಇಲ್ಲ ಸಲ್ಲದ ಆರೋಪ ಬೇಡ. ನಾನು ಒಬ್ಬರಿಗೆ ಹೇಳಿಟ್ಟಿರುವೆ. ಅವನು ನನ್ನ ಕ್ಲೋಸ್ ಫ್ರೆಂಡ್. ಇಂಥ ಪತ್ತೆದಾರಿ ಕೆಲಸಗಳಲ್ಲಿ ನಿಸ್ಸೀಮ. ಇನ್ನೊಂದು ಹದಿನೈದು ದಿನ ಎಲ್ಲವನ್ನು ಫೋಟೋ ಸಮೇತ ತಂದು ನಿನ್ನ ಎದುರಿಗೆ ಇಡ್ತಾನೆ ಎನ್ನುತ್ತಿದ್ದಂತೆ ಆಕೆ ದೊಡ್ಡದಾದ ನಿಟ್ಟುಸಿರನ್ನು ಬಿಟ್ಟು ಟಾಯ್ಲೆಟ್ ಕಡೆಗೆ ನಡೆದಳು. ನಾನು ಆಫೀಸ್ಗೆ ಹೋಗಿ ಬರ್ತೇನೆ, ಮಧ್ಯಾಹ್ನ ವಿವರವಾಗಿ ಮಾತನಾಡೋಣ. ತನುಜ ಅವರಿಗೆ ತಿಂಡಿ ಸ್ನಾನ ಎಲ್ಲ ವ್ಯವಸ್ಥೆ ಮಾಡು ಎಂದು ಹೆಂಡತಿಗೆ ಕೂಗಿ ಹೇಳಿದ ಮೇಲೂ ಆಕೆ ಆಕೆ ಪ್ರತಿಕ್ರಿಯಿಸಲಿಲ್ಲ. ಒಳಗೊಳಗೆ ತನ್ನ ಹೆಂಡತಿಯ ಸ್ವಭಾವ ಹೀಗೆ ದಿಢೀರನೆ ಬದಲಾದ ಬಗ್ಗೆ ಯೋಚಿಸುತ್ತಾ ನಡೆದ. ತನುಜಾಗೆ ಸರೋಜಳ ಎಲ್ಲ ವಿಷಯವೂ ತಿಳಿದಿದೆ. ತನ್ನ ಕುಟುಂಬ ಅವಳಂತಾಗಬಾರದು ಎಂದು ಹಾಗೆ ಅವಳ ಮೇಲೆ ಸಿಡಿಮಿಡಿಗೊಳ್ಳುತ್ತಿರಬಹುದೇ? ಅಥವಾ ಇತ್ತೀಚಿನ ದಿನಗಳಲ್ಲಿ ತಾನು ಹೆಚ್ಚೆಚ್ಚು ಆಕೆಯೊಂದಿಗೆ ಫೋನಿನಲ್ಲಿ ಮಾತನಾಡುತ್ತಿರುವುದನ್ನೇ ಹೀಗೆ ಅಪಾರ್ಥ ಮಾಡಿಕೊಂಡಿರಬಹುದೇ? ಹೀಗೆ ಇನ್ನೇನೇನೋ ಯೋಚಿಸುತ್ತಿರುವಂತೆ ಆಫೀಸ್ ಸಮೀಪಿಸಿತು. ಆ ದಿನ ಎಂದಿನಂತೆ ಆಫೀಸ್ ಮುಗಿಸಿ ನೇರವಾಗಿ ಮನೆಗೆ ಬಂದ ಗೋವಿಂದರಾಜುವಿಗೆ ಅಚ್ಚರಿಯೇ ಕಾದಿತ್ತು. ಸರೋಜ ಹಾಗೂ ಆಕೆಯ ತಾಯಿ ವಾಪಸ್ ದಾವಣಗೆರೆಗೆ ಬೆಳಿಗ್ಗೆ ಬಂದವರು ಅದೇ ದಿನ ಹೊರಡುವ ತರಾತುರಿಯಾದರೂ ಏನಿತ್ತು ಎಂದು ವಿಚಾರಿಸಿಕೊಳ್ಳಬೇಕು ಎಂದು ಕಾಲ್ ಮಾಡಿದರೆ ಆ ಬದಿಯಿಂದ ಸ್ವಿಚ್ ಆಫ್ ಅನ್ನುವ ರೆಸ್ಪಾನ್ಸ್. ಹೆಂಡತಿಯ ಕಡೆಗೆ ಹೊರಳಿ, ಏನಿದೆಲ್ಲ, ಅವರು ಯಾಕೆ ಹೋದರು? ನನಗೇನು ಗೊತ್ತು, ಹೋಗ್ತೀವಿ ಅಂದರು, ಹೋಗಿ ಅಂದೆ, ಇರ್ತೀವಿ ಅಂತ ಹೇಳಿದ್ರಲ್ಲ, ನನ್ನ ಮುಂದೆ ಹೋಗ್ತೀವಿ ಅಂದರು. ಹುಚ್ಚಿ ಹಾಗೆ ಮಾತನಾಡಬೇಡ. ಹೌದು, ನಾನು ಹುಚ್ಚಿ, ಅವಳೇ ಚಲೋ ಅಲ್ವೇ ಪಾಪ ಅವಳು. ಹೌದೌದು, ಬೇರೆಯವರೆಲ್ಲ ಪಾಪ. ನನ್ನ ಬಗ್ಗೆ ಒಂಚೂರು ಕಾಳಜಿ ಆಯ್ತಾ? ಬರೀ ಸರೋಜಾ ಸರೋಜ ಹಿಂಗೆನ್ನುವರು ನನ್ನನ್ಯಾಕೆ ಮದುವೆ ಆದ್ರಿ? ಮತ್ತೆ ಮಳ್ಳರಂಗೆ. ಹೌದು, ನಾನು ಮಳ್ಳಿ, ಆಕೆ ಶಾನೆ. ಗೋವಿಂದರಾಜುವಿಗೆ ಏನು ಮಾತನಾಡುವುದೆಂದು ತಿಳಿಯಲಿಲ್ಲ. ಇನ್ನೊಬ್ಬರ ಕುಟುಂಬ ಸರಿ ಮಾಡಲು ಹೋಗಿ ನಾನೇ ಪೇಚಿಗೆ ಸಿಲುಕಿದ್ದೇನೇನು ಎಂದುಕೊಳ್ಳುತ್ತಿದ್ದ. ಅಷ್ಟಕ್ಕೂ ನಾನು ಕೆಟ್ಟದೇನೂ ಮಾಡಿರಲಿಲ್ಲ. ಆದರೂ ನನ್ನ ಹೆಂಡತಿ ಎಂದೆಲ್ಲ ಯೋಚಿಸುತ್ತಿದ್ದಂತೆ ಗೋವಿಂದರಾಜುವಿನ ಫೋನು ರಿಂಗಾಣಿಸತೊಡಗಿತು. ಕೈಗೆತ್ತಿ ಹಲೋ ಎನ್ನುತ್ತಿರುವಂತೆ, ನಾನು ತುಮಕೂರಿನಿಂದ ಶೇಖರ್ ಮಾತ್ ಪಾಟೀಲ್ ಮಾತನಾಡುವುದು ಎನ್ನುತ್ತಿರುವಂತೆ ಗೋವಿಂದರಾಜು ತನ್ನ ಕೋಣೆಗೆ ಹೋದ. ಸುಮಾರು ಹೊತ್ತು ಶೇಖರ್ನೊಂದಿಗೆ ಮಾತನಾಡಿದ. ಆ ಫೋಟೋ ಹಾಗೂ ಇನ್ನಿತರ ವಿವರಗಳನ್ನು ಸೇರಿಸಿ ಕೊರಿಯರ್ ಮಾಡು ಎಂದು ಹೇಳಿ ಫೋನ್ ಕಟ್ ಮಾಡಿದ. ಈ ವಿಷಯವನ್ನು ಸರೋಜಗೆ ಹೇಳುವುದಾದರೂ ಹೇಗೆ ಎಂದು ಪೇಚಾಡತೊಡಗಿದ. ಕೊರಿಯರ್ ಮೂಲಕ ಫೋಟೋ ಬಂದ ನಂತರ ಹೆಂಡತಿಯ ಮುಂದೆ ಎರಡು ದಿನದ ಮಟ್ಟಿಗೆ ದಾವಣಗೆರೆಗೆ ಹೋಗಿ ಬರುವುದಾಗಿ ಹೇಳಿದ. ಸಿಟ್ಟಿನಿಂದ, ಎಲ್ಲಿಗಾದರೂ ಹೋಗ್ರಿ, ನಿಮಗೆ ಯಾರು ಹೇಳುವವರು? ಮಕ್ಕಳು ಹೆಂಡರ ಕಬಾರು ಇರಲಾರದವರಿಗೆ ಏನು ಹೇಳೋದು? ಬಾಯಿ ಮುಚ್ಕೋ, ಎಲ್ಲ ತಿಳಿದವಳಂಗೆ ಮಾತನಾಡಬೇಡ, ದರಿದ್ರದವಳು ಎಂದುಕೊಳ್ಳುತ್ತಲೇ ಗೋವಿಂದರಾಜು ಕೈಯಲ್ಲಿ ಬ್ಯಾಗ್ ಹಿಡಿದು ನಡೆದೇ ಬಿಟ್ಟ.
ಬಸ್ಸಲ್ಲಿ ಕಿಟಕಿಯ ಬದಿ ತಲೆ ಆನಿಸಿ ಕಣ್ಣು ಮುಚ್ಚಿದ. ಗಾಳಿ ಒಂದೇ ಸಮನೆ ಮುಖಕ್ಕೆ ತೀಡುತ್ತಿತ್ತು. ಕಿಟಕಿಯ ಗ್ಲಾಸ್ ಎಳೆದ. ಸೀಟ್ ಹಿಂಬದಿ ಸರಳಿಗೆ ತಲೆ ಆನಿಸಿದ. ಆ ನಿನ್ನ ಕ್ಲಾಸ್ಮೇಟ್ ಗಂಡ ಪ್ರದೀಪ್ ಅಂತಿಂಥ ಆಸಾಮಿಯಲ್ಲ. ತುಮಕೂರಿನ ಆಯುರ್ವೇದ ಕಾಲೇಜಿನಲ್ಲಿ ನರ್ಸ್ ಆಗಿರುವ ರೂಪಿಣಿ ಎನ್ನುವವಳ ಜೊತೆಗೆ ಅವನ ಸಹವಾಸ. ಇದು ಹೆಚ್ಚು ಕಮ್ಮಿ ಹತ್ತು ವರ್ಷದ ಮೇಲಾಯಿತು. ಆ ಮನೆಯನ್ನು ಅವನೇ ಕಟ್ಟಿಸಿಕೊಟ್ಟಿದ್ದ. ಅವರದೊಂಥರ ಲಿವಿಂಗ್ ಟುಗೆದರ್ ಫ್ಯಾಮಿಲಿ ಇದ್ದಂತೆ. ಕೆಲವರೆಲ್ಲ ಅವನು ಅವಳನ್ನು ಮದುವೆ ಆಗಿದ್ದಾನೆ ಅಂತ ಆಡಿಕೊಳ್ಳುವುದಿದೆ. ಆದರೆ ಕೊರಳಲ್ಲಿ ತಾಳಿ ಮಾತ್ರ ಇಲ್ಲ. ಅವಳು ಕ್ರಿಶ್ಚಿಯನ್ ಹುಡುಗಿಯೂ ಅಲ್ಲ. ರೂಪಿಣಿಗೆ ಇವನು ತಾನು ಮದುವೆಯಾದ ವಿಷಯವನ್ನು ಹೇಳಿರುವಂತಿದೆ. ಪುಣ್ಯಕ್ಕೆ ಅವರಿಬ್ಬರಿಗೂ ಮಕ್ಕಳಾಗಿಲ್ಲ. ಮದುವೆಯಾದ ಹೊಸತರಲ್ಲಿ ಹೆಂಡತಿಗೆ ಸಂಶಯ ಬರಬಾರದೆಂದು ಮೂರು ತಿಂಗಳಿಗೊಮ್ಮೆ ಅವಳ ಬಳಿ ಬರುತ್ತಿರುವುದು ಇತ್ತಂತೆ. ಆದರೆ ಈಗೀಗ ತಿಂಗಳಿಗೆ ಒಂದು ವಾರ ಠಿಕಾಣಿ ಇಲ್ಲೇ ಎನ್ನುವುದು ನನಗೆ ಗೊತ್ತಾಯಿತು. ಅವರಿಬ್ಬರು ಕುಳಿತು ಐಸ್ ಕ್ರೀಮ್ ತಿಂತಾ ಇರುವ ಫೋಟೋ ಮತ್ತು ಆ ಮನೆಯ ಫೋಟೋ ಎರಡನ್ನು ನಿನಗೆ ಕೊರಿಯರ್ನಲ್ಲಿ ಕಳಿಸ್ತೇನೆ. ಅದೇನು ಮಾಡ್ತೀಯಾ ನೋಡು. ನನಗಂತೂ ಅವನು ಆ ನರ್ಸನ್ನು ಬಿಡ್ತಾನೆ ಎಂದೆಣಿಸುವುದಿಲ್ಲ. ಇದು ತುಂಬ ಸೂಕ್ಷ್ಮವಾಗಿರೋ ವಿಷಯ. ಅದು ಹೇಗೆ ನೀನು ಹ್ಯಾಂಡಲ್ ಮಾಡ್ತೀಯೋ ನೋಡು ಎಂದೆಲ್ಲ ಶೇಖರ್ ಮಾತನಾಡಿದ್ದು ಮತ್ತೆ ಮರುಕಳಿಸಿತು. ಗೋವಿಂದರಾಜುವಿಗೆ ಏನು ಮಾಡುವುದು, ಸರೋಜಳ ಎದುರು ಹೇಗೆ ಈ ವಿಷಯವನ್ನು ಪ್ರಸ್ತಾಪ ಮಾಡುವುದು ಎನ್ನುವುದೇ ತಿಳಿಯದಂತಾಗಿತ್ತು. ನಿನ್ನ ಗಂಡ ಹೀಗಂತೆ ಎಂದು ನೇರವಾಗಿ ಹೇಳುವುದಾದರೂ ಹೇಗೆ? ಅಥವಾ ಆ ನರ್ಸ್ ಫೋಟೋ ಮೊದಲು ಆಕೆಗೆ ತೋರಿಸಿ, ಈ ಹುಡುಗಿ ನಿನಗೇನಾದರೂ ಗೊತ್ತಾ ಎಂದು ಕೇಳಿ ವಿಷಯ ಪ್ರಾರಂಭಿಸಿದರೆ, ಇದ್ಯಾವುದೂ ಬೇಡ. ನೇರವಾಗಿ ಆ ವಿಳಾಸಕ್ಕೆ ಇವಳನ್ನು ಕಳಿಸಿಬಿಟ್ಟರೆ ನೋಡೋಣ, ಎಲ್ಲದಕ್ಕೂ ಸಂದರ್ಭ ಹೇಗೆ ಬರುತ್ತದೆ ಎನ್ನುವುದನ್ನು ನೋಡಿ ಪ್ರಸ್ತಾಪಿಸುವುದು ಒಳಿತು ಎಂದುಕೊಂಡು ದೀರ್ಘವಾದ ನಿಟ್ಟುಸಿರೊಂದನ್ನು ಬಿಟ್ಟು ಕಣ್ಣು ಮುಚ್ಚಿದ. ಬಸ್ ಹೈವೇನಲ್ಲಿ ಸರಾಗವಾಗಿ ಓಡುತ್ತಾ ರಸ್ತೆಯನ್ನು ನುಂಗುತ್ತಲೇ ಇತ್ತು. ದಾವಣಗೆರೆ ತಲುಪಿದಾಗ ರಾತ್ರಿ ಹತ್ತು ಗಂಟೆ. ಬಹುಶಃ ಸರೋಜ ಇನ್ನೂ ಮಲಗಿರಲಿಕ್ಕಿಲ್ಲ ಎಂದು ಲೆಕ್ಕಿಸಿ ಒಂದು ಕಾಲ್ ಮಾಡಿದ. ಸಾಯಂಕಾಲ ಬಂದ ಉತ್ತರವೇ ಬರುತ್ತಿತ್ತು. ಅದ್ಯಾಕೆ ಸರೋಜ ಹೀಗೆ ಫೋನ್ ಸ್ವಿಚ್ ಆಫ್ ಮಾಡಿರ್ಬೋದು? ಮತ್ತೆ ಏನಾದರೂ ಅನಾಹುತ? ಇಲ್ಲ ಇಲ್ಲ, ಅವಳು ಆ ಥರದ ಪುಕ್ಕಲು ಹೆಣ್ಣಲ್ಲ. ಪರಿಸ್ಥಿತಿಯನ್ನು ಧೈರ್ಯವಾಗಿ ಎದುರಿಸುವವಳು. ಅವನ ಪ್ಯಾಂಟ್ ಹಿಂಬದಿಯ ಕಿಸೆಯಲ್ಲಿ ಆಕೆಯ ಮನೆಯ ವಿಳಾಸವಿತ್ತು. ಸೀದಾ ಒಂದು ಆಟೋ ಹಿಡಿದು ವಿನೋಬ ನಗರದ ಎಂಟನೇ ಕ್ರಾಸ್ನಲ್ಲಿ ಬಂದಿಳಿದ. ಹಾಗೆ ಮನೆ ನಂಬರನ್ನು ಹುಡುಕುತ್ತಾ ಒಂದೆಡೆ ಬರುತ್ತಿರುವಂತೆ ಗಕ್ಕನೆ ಬಂದು ಒಂದು ಮನೆ ಎದುರು ನಿಂತ. ಹೌದು, ಅದು ಸರೋಜಳದೇ ಮನೆ. ವರಾಂಡದ ಎಲ್ಲ ಲೈಟುಗಳು ಹಾರಿದ್ದವು. ಮೆಲ್ಲಗೆ ಗೇಟು ತೆರೆದ. ಅದರ ಕೀರಲು ಆವಾಜಿಗೆ ಸರೋಜ ಹೊರಬರಬಹುದು ಎಂದು ಭಾವಿಸಿದ್ದು ಸುಳ್ಳಾದಾಗ ಆತ ಬೆಲ್ ಬಾರಿಸಿದ. ಒಳಗಿನಿಂದ ಯಾವ ಧ್ವನಿಯೂ ಇಲ್ಲ. ಮತ್ತೆ ಬೆಲ್ ಮಾಡಿ ಆಗಲೂ ಅಷ್ಟೇ. ಬಾಗಿಲಿಗೆ ಕಿವಿ ಆನಿಸಿದ. ಒಳಗಿನ ಕೋಣೆಯಲ್ಲಿ ಜೋರಾಗಿ ನಗುವ ಧ್ವನಿ ಕೇಳುತ್ತಿತ್ತು. ಆ ನಗುವಿನ ವಾಸನೆ ಅತ್ಯಂತ ರೊಮ್ಯಾಂಟಿಕ್ ಆಗಿತ್ತು. ಗೋವಿಂದರಾಜು ಬೆಲ್ ಆಫ್ ಮಾಡಿರಬಹುದು, ಇಲ್ಲವೇ ಕೆಟ್ಟಿರ್ಬೋದು ಎಂದು ಬಾಗಿಲನ್ನು ಬಡಿಯತೊಡಗಿದ. ಒಳಗಿನಿಂದ ಗಡಬಡಿಸಿ ಸರೋಜ ಬಂದವಳೇ ಬಾಗಿಲಿನ ಸಣ್ಣ ಗಿಂಡಿಯ ಭಾಗದಿಂದ ಗೋವಿಂದರಾಜುವನ್ನು ನೋಡಿದ್ದೇ ತಡವರಿಸಿದಂತೆ ಮಾತನಾಡತೊಡಗಿದಳು. ಬಾಗಿಲು ತೆಗೆಯದೆ, ಎಲ್ಲ ಬಿಟ್ಟು ಈಗ ನೀನು ಈ ಹೊತ್ತಲ್ಲಿ ಎಂದು ಗಾಬರಿಯಾದಂತೆ ಮಾತನಾಡತೊಡಗಿದಳು. ಅದನ್ನು ಕಂಡು ಗೋವಿಂದರಾಜು, ಮೊದಲು ಬಾಗಿಲಾದರೂ ತೆಗಿ ಮಾರಾಯ್ತಿ ಎಂದ. ಹೌದಲ್ಲ, ಸಾರಿ, ಮರೆತು ಬಿಟ್ಟೆ. ಮೆಲ್ಲಗೆ ಬಾಗಿಲು ತೆರೆದು ಅತ್ತಿತ್ತ ಮತ್ತೆ ಅವನ ಜೊತೆಗೆ ಯಾರಾದರೂ ಬಂದಿದ್ದಾರೆ ಎಂದು ನೋಡಿ ಬೇಗ ಬೇಗ ಬಾ ಎಂದು ಕರೆದಳು. ಗೋವಿಂದರಾಜುವಿಗೆ ಇವಳ ವರ್ತನೆ ವಿಚಿತ್ರವಾಗಿದೆಯಲ್ಲ ಎನ್ನಿಸಿತು. ಒಳಗೆ ನಡೆದ.
ಬೆಡ್ರೂಮ್ನಿಂದ ತೆಳುವಾಗಿ ಸಿಗರೇಟ್ ವಾಸನೆ ಮೂಗಿಗೆ ಹರಿದು ಬರುತ್ತಿತ್ತು. ಇವಳೇನಾದರೂ ಎಂದು ಯೋಚಿಸುತ್ತಿರುವಂತೆ ಯಾರೋ ಗಂಡಸು ಕೆಮ್ಮಿದಂತೆ ಕೇಳಿಸಿತು. ಸರೋಜ ತನ್ನ ಕೆದರಿದ ಕೂದಲನ್ನು ಸರಿಪಡಿಸಿಕೊಳ್ಳತೊಡಗಿದಳು. ಪ್ರದೀಪ್ ಬಂದ್ರಾ? ಬರಲಿಲ್ಲ. ಮತ್ತೆ ಕೆಮ್ಮಿದ್ದು? ಓ ಅದಾ, ಚೆನ್ನೈನಿಂದ ನಮ್ಮ ಚಿಕ್ಕಪ್ಪನ ಮಗ ಕಿಶೋರ್ ಬಂದಿದ್ದಾನೆ ಎನ್ನುತ್ತಿರುವಂತೆ ಅವನು ಬೆಡ್ರೂಮಿನಿಂದ ಸಿಗರೇಟ್ ಸೇದುತ್ತಾ ಎಂಬತ್ತರ ದಶಕದ ಕನ್ನಡ ಚಲನಚಿತ್ರದ ವಿಲನ್ ತರಹ ಗೋವಿಂದರಾಜುವನ್ನೇ ದಿಟ್ಟಿಸುತ್ತಾ ಹೊರಬಂದ. ಮದುವೆಯಲ್ಲಿ ಅವನನ್ನು ತನ್ನ ಚಿಕ್ಕಮ್ಮನ ಮಗ ಎಂದು ಪರಿಚಯಿಸಿದ ನೆನಪು ಇನ್ನೂ ಹಸಿ ಹಸಿಯಾಗಿಯೇ ಇತ್ತು. ಇಷ್ಟೊತ್ತಿಗೆ ಸರೋಜ ಬೆಡ್ರೂಮ್ನಲ್ಲಿ ಇವನಿಗೇನು ಕೆಲಸ ಎನ್ನುವ ಪ್ರಶ್ನೆಗೆ ಗೋವಿಂದರಾಜುವನ್ನು ಕೊರೆಯುತ್ತಲೇ ಇತ್ತು. ಆಕೆಯ ಮಗು ಬೇರೆ ಕೋಣೆಯಲ್ಲಿ ಮಲಗಿತ್ತು. ಆಕೆ ತನ್ನ ತಾಯಿಯನ್ನು ಊರಿಗೆ ಕಳಿಸಿದ್ದಳು. ಚಿಕ್ಕಪ್ಪನ ಮಗ ಅಂದರೆ ದೂರದ ಸಂಬಂಧ ಎಂದು ಅವಳು ವ್ಯಂಗ್ಯವಾಗಿ ನಗುವಲ್ಲಿಯೇ ಗೋವಿಂದನಿಗೆ ಗೂಢಾರ್ಥ ಹೇಳಿ ಹೊಳೆದಿತ್ತು. ಅಂದು ಬೆಳಿ ಹುಬ್ಬಳ್ಳಿಗೆ ಬಂದವಳು ಮತ್ತೆ ಎನ್ನುವುದರೊಳಗೆ ಕಾರಣ ಕಿಶೋರ್ ಚೆನ್ನೈನಿಂದ ಬರ್ತಾ ಇರುವ ಮೆಜೆಸ್ ಮೆಸೇಜ್ ಸಿಕ್ತು, ಓಡಿ ಬಂದೆ ಎಂದಾಗ ಗೋವಿಂದರಾಜುವಿಗೆ ತಾನು ಯಾವ ಕಾರಣಕ್ಕೆ ದಾವಣಗೆರೆಗೆ ಬಂದಿದ್ದೇನೋ ಆ ಕಾರಣವನ್ನೇ ಅವನು ಮರೆತಂತಾಗಿ ತಾನು ತಪ್ಪು ಮಾಡಿದೆ, ಇವಳ ಸಂಸಾರ ಹಾಳಾಗುತ್ತದಲ್ಲ ಎಂದು ತಾನು ಯೋಚಿಸುವುದರಲ್ಲಿ ಯಾವ ಮೌಲ್ಯವೂ ಇಲ್ಲ ಎನಿಸಿತು. ಅವಳು ಗೋವಿಂದರಾಜುವನ್ನು ಊಟ ಮಾಡು ಎಂದಾಗಲಿ ಇವತ್ತೊಂದು ದಿನ ಹುಳಿ ಎಂದಾಗಲಿ ಹೇಳಲಿಲ್ಲ. ಹಾಗೆ ಅವಳಿಂದ ಹೇಳಿಸಿಕೊಂಡು ಉಳಿಯುವ ಮನಸ್ಥಿತಿಯು ಅವನದಾಗಿರಲಿಲ್ಲ. ತಕ್ಷಣವೇ ಅಲ್ಲಿಂದ ಹೊರಟ. ಒಂದು ಬದಿ ಸರೋಜಳ ಗಂಡ ಪ್ರದೀಪ್ ಹಾಗೂ ಆ ನರ್ಸ್, ಇನ್ನೊಂದು ಬದಿಯಲ್ಲಿ ಕ್ಲಾಸ್ಮೇಟ್ ಸರೋಜ ಹಾಗೂ ಆಕೆಯ ದೂರದ ಸಂಬಂಧಿ ಕಿಶೋರ್, ಇವರೆಲ್ಲರನ್ನು ಇಟ್ಟುಕೊಂಡು ಇವರ ವಿಚಿತ್ರ ಬಗೆಯ ಸಂಬಂಧಗಳನ್ನು ಧ್ಯಾನಿಸುತ್ತಾ ಬಸ್ ನಿಲ್ದಾಣದ ಕಡೆಗೆ ಬರುತ್ತಿರುವಾಗ ಬಸ್ ಡ್ರೈವರ್ನೊಬ್ಬ ಜೋರಾಗಿ, ರೀ ಅಣ್ಣ, ನಮ್ಮ ಗಾಡಿಯೇ ಸಿಕ್ಕಿತಾ ಸಾಯಲಿಕ್ಕೆ, ನೋಡ್ಕೊಂಡು ಹೋಗ್ರಿ ಎಂದು ಚೀರಿದ್ದೇ ಗೋವಿಂದರಾಜು ವಾಸ್ತವಕ್ಕೆ ಮರಳಿದ್ದ. ಈಗಿನ ಕಾಲದಲ್ಲಿ ಯಾರನ್ನು ನಂಬುವುದು, ನಂಬದೇ ಇರುವುದು ಎನ್ನುವ ಗೊಂದಲದ ನಡುವೆಯೇ ಬಸ್ ನಿಲ್ದಾಣ ತಲುಪಿದ್ದ. ಸರೋಜ ಮನೆಯಲ್ಲಿ ಆಕೆಯ ಗಂಡ ಇಲ್ಲದಿರುವಾಗ ಬೆಡ್ರೂಮಿನ ಆ ಮೋಹಕ ನಗು ಮಾಸಿರುವುದಿಲ್ಲ. ಅತ್ತ ಪ್ರದೀಪ್ ತನ್ನ ಹೆಂಡತಿ ಇಲ್ಲದಿರುವಾಗಲೂ ನರ್ಸ್ನೊಂದಿಗೆ ಸರಸವಾಡುವುದನ್ನು ನೆನೆದು ಗೋವಿಂದರಾಜು ಮನಸ್ಸು ಏಸಿಕೊಂಡಂತಾಯಿತು. ಸಪ್ತಪದಿಯನ್ನು ಉಲ್ಟ ತುಳಿಯುವ ಇಂಥವರ ಸಾಲಲ್ಲಿ ತನ್ನ ಕ್ಲಾಸ್ಮೇಟ್ ಸರೋಜ ಸೇರಬಾರದು ಎನ್ನುವ ಏಕೈಕ ಕಾರಣದಿಂದ ಹೀಗೆ ರಾತ್ರೋರಾತ್ರಿ ಹೊರಟು ಬಂದ ಗೋವಿಂದರಾಜುವಿಗೆ ಇಲ್ಲಿ ಎಲ್ಲರೂ ನೆಟ್ಟಗಿದ್ದಾರೆ, ತಾನೇ ನೆಟ್ಟಗಿಲ್ಲ ಎಂಬಂತಾಗಿತ್ತು. ಮಧ್ರ ಮಧ್ಯರಾತ್ರಿಯೇ ಮತ್ತೆ ಬಸ್ಸನ್ನೇರಿದ. ಹುಬ್ಬಳ್ಳಿ ತಲುಪಿದಾಗ ನಸುಕಿನ ನಾಲ್ಕು ಗಂಟೆ. ನಿತ್ರಾಣದ ನಡಿಗೆಯಲ್ಲಿ ಮನೆಗೆ ಬಂದು ತಲುಪಿದ. ಬೆಲ್ ಬಾರಿಸಿದ, ಪ್ರತಿಕ್ರಿಯೆ ಇಲ್ಲ. ಮತ್ತೆ ಬೆಲ್ ಮಾಡಿದ. ಆಗಲೂ ಒಳಗಿನಿಂದ ಪ್ರತಿಕ್ರಿಯೆ ಇಲ್ಲ. ಥಟ್ಟನೆ ದಾವಣಗೆರೆಯ ಸರೋಜಳ ಮನೆ ನೆನಪಾಯಿತು. ಒಂದು ಕ್ಷಣ ತಲ್ಲಣಿಸಿ ಹೋದ. ಕೆಳಗೆ ನೋಡಿದ. ಬಾಗಿಲನ್ನು ಲಾಕ್ ಮಾಡಲಾಗಿತ್ತು. ಪಕ್ಕದ ಮನೆಯ ರುದ್ರಪ್ಪ ಮನೆ ಬಾಗಿಲು ತೆರೆದ ಸದ್ದು ಕೇಳಿಸಿತು. ತಗೊಳ್ಳಿ ಮನೆ ಚಾವಿ ಅಂತ ತುಸು ಸಿಟ್ಟಿನಲ್ಲಿಯೇ ಅದನ್ನು ಗೋವಿಂದರಾಜುವಿನ ಕೈಗಿಟ್ಟ. ಹೆಂಡತಿ ಏನಾದರೂ ಹೇಳಿರಬಹುದು ಎಂದು ನಿರೀಕ್ಷಿಸಿ ರುದ್ರಪ್ಪನ ಮುಖವನ್ನೇ ನೋಡುತ್ತಿದ್ದ. ರುದ್ರಪ್ಪ ವಿಕಾರವಾಗಿ ಆಕಳಿಸುತ್ತಾ ತನ್ನ ಮನೆಯೊಳಗೆ ನಡೆದ. ಗೋವಿಂದರಾಜು ಮನೆಯ ಬಾಗಿಲನ್ನು ತೆರೆದು ಒಳಗೆ ಬಂದ. ಮೆಲ್ಲಗೆ ಮಲಗುವ ಕೋಣೆಗೆ ನಡೆದ. ಮಂಚ ಖಾಲಿ ಖಾಲಿಯಾಗಿತ್ತು. ಯಾರು ಸರಿ ಯಾರು ತಪ್ಪು ಎನ್ನುವ ಲೆಕ್ಕಾಚಾರದಲ್ಲಿ ಮಂಚದ ಮೇಲೆ ಉರುಳಿದ. ಸಂಕ್ರಮಣಕ್ಕಾಗಿ ಸುಂಕ ತೆತ್ತವನಂತೆ ಮುದ್ದೆಯಾಗಿ ಮಲಗಿದ. ಹಾಗೆ ಹಾಗೆ ಮಲಗಿದ ಅವನ ಪ್ರತಿಮೆಯಲ್ಲಿ ಸೋಲಿನ ಕಳೆ ಇತ್ತು.
ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ನಮಸ್ಕಾರ.